ಆರ್ಎಪಿಎಂಸಿ ಸೇರಿ ಇತರ ಸಹಕಾರ ಸಂಘಗಳಿಂದ ರೈತರಿಗೆ ವಿತರಣೆ ಮಾಡುವ ರಸಗೊಬ್ಬರವನ್ನ ಒಂದು ಕಂಪನಿಯ ರಸಗೊಬ್ಬರ ಖರೀದಿ ಮಾಡಿದ್ರೆ ಮತ್ತೊಂದು ರಸಗೊಬ್ಬರ ಕಡ್ಡಾಯವಾಗಿ ಖರೀದಿ ಮಾಡಬೇಕೆಂಬ ನಿಯಮ ಇಲ್ಲದಿದ್ರೂ ಖರೀದಿಸುವಂತೆ ರೈತರಿಗೆ ಹೇಳುತ್ತಿದ್ದು ರೈತರಿಗೆ ಹೊರೆಯಾಗುತ್ತಿದೆ. ಇಂತಹ ನಿಯಮ ಮಾಡುತ್ತಿರುವವರಿಗೆ ನೋಟಿಸ್ ನೀಡಿ ಲೈಸೆನ್ಸ್ ರದ್ದು ಮಾಡಬೇಕು. ಇಲ್ಲದಿದ್ದರೆ ಕೃಷಿ ಇಲಾಖೆ ಅಧಿಕಾರಿಗಳನ್ನೇ ಅಮಾನತು ಮಾಡಲಾಗುತ್ತದೆ ಎಂದು ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಕೃಷಿ ಇಲಾಖೆ ಅಧಿಕಾರಿಗೆ ಎಚ್ಚರಿಕೆ ನೀಡಿದರು. ನಗರದ ತಾಲೂಕಾ ಪಂಚಾಯತ್ ಸಭಾಂಗಣದಲ್ಲಿ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ತಾಲೂಕಿನಲ್ಲಿರುವ ಆರ್ಎಪಿಎಂಸಿ ಮತ್ತು ಇತರ ಸಹಕಾರ ಸಂಘಗಳಿಂದ ರಸಗೊಬ್ಬರ ವಿತರಣೆ ಮಾಡುತ್ತಿದ್ದು, ರೈತರು ರಸಗೊಬ್ಬರ ಖರೀದಿ ಮಾಡುವ ವೇಳೆ ಒಂದು ಕಂಪನಿಯ ರಸಗೊಬ್ಬರ ಖರೀದಿ ಮಾಡಿದ್ರೆ ಅದಕ್ಕೆ ಮತ್ತೊಂದು ಬೇರೆ ರಸಗೊಬ್ಬರ ಅಟ್ಯಾಚ್ ಮಾಡಿ ಖರೀದಿ ಮಾಡಬೇಕೆಂಬ ನಿಯಮವಿಲ್ಲ. ಆದ್ರೂ ರೈತರಿಗೆ ಕಡ್ಡಾಯವಾಗಿ ಪಡೆಯಬೇಕೆಂಬುವ ನಿಯಮವನ್ನ ಹಾಕುತ್ತಿರುವ ದೂರುಗಳು ಬಂದಿದೆ. ರೈತರಿಗೆ ಬೇಕಿಲ್ಲದಿದ್ರೂ ಅನಿವಾರ್ಯವಾಗಿ ಖರೀದಿ ಮಾಡ್ತಾ ಇದ್ದಾರೆ. ಇದರಿಂದ ರೈತರಿಗೆ ಹೊರೆಯಾಗುತ್ತಿದೆ ಎಂದು ಕೃಷಿ ಅಧಿಕಾರಿ ಖಡಕ್ ಎಚ್ಚರಿಕೆಯನ್ನ ನೀಡಿದ್ರು. ದೂರುಗಳನ್ನ ಆಧರಿಸಿ ಅಂತಹ ಅಂಗಡಿಗಳಿಗೆ ನೋಟಿಸ್ ನೀಡಿ ಅಂಗಡಿಗಳ ಪರವಾನಗಿ ರದ್ದುಪಡಿಸಬೇಕು. ರೈತರಿಂದ ನನಗೆ ಮೌಖಿಕ ದೂರುಗಳು ಬರುತ್ತಿದೆ. ಪತ್ರದ ಮೂಲಕ ದೂರು ಪಡೆದುಕೊಂಡು ಕ್ರಮ ವಹಿಸಬೇಕು. ರೈತರು ನೀಡಿದ ದೂರಿನ ಮೇರೆಗೆ ಕ್ರಮ ವಹಿಸದಿದ್ದರೆ ಕೃಷಿ ಇಲಾಖೆ ಅಧಿಕಾರಿಗಳನ್ನ ಅಮಾನತು ಮಾಡಲಾಗುವುದು ಎಂದು ಕೃಷಿ ಅಧಿಕಾರಿಗೆ ಖಡಕ್ ಎಚ್ಚರಿಕೆಯನ್ನ ನೀಡಿದ್ರು. ರೈತರಿಗೆ ಕನಿಷ್ಠ ಐದು ಚೀಲ ರಸಗೊಬ್ಬರ ನೀಡಬೇಕು. ಎರಡು ಚೀಲ ನೀಡಿದ್ರೆ ಸಾಕಾಗೋದಿಲ್ಲ. ಐದು ಎಕರೆ ಇರುವ ಸಾಕಷ್ಟು ರೈತರು ಆರ್ಎಪಿಎಂಸಿಗಳಿಗೆ ಬರುತ್ತಾರೆ. ದೊಡ್ಡ ರೈತರು ಹೊರಗಡೆ ಖರೀದಿ ಮಾಡ್ತಾರೆ. ಸಣ್ಣ ರೈತರಿಗೆ ಮೊದಲು ಆದ್ಯತೆ ನೀಡಬೇಕು. ತಾಲೂಕಿನ ರೈತರಿಗೆ ರಸಗೊಬ್ಬರ ಕೊರತೆಯಾಗದಂತೆ ದಾಸ್ತಾನು ಮಾಡಿಕೊಳ್ಳಬೇಕು. ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಕೃಷಿ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಎಲ್ಲಾ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಗಾರಲದಿನ್ನಿ ವೀರನಗೌಡ.
ಈಗ ಎಲ್ಲಿ ಅತಿ ಮಳೆ, ಅತಿವೃಷ್ಟಿ ಜಾಸ್ತಿ ಆಗಿದೆ, ಆ ಗಿಡಗಳು ಯಾವ ರೈತರ ಹೊಲಗಳೆಲ್ಲ ಲಾಸಸ್ ಆಗ್ತಾ ಇದಾವೆ, ಅದನ್ನ ಒಂದು ಸರ್ವೆ ಮಾಡಿ ಜಂಟಿಯಾಗಿ ನೀವು ಮತ್ತು ರೆವಿನ್ಯೂ ಇಲಾಖೆಯವರು ಮತ್ತು ಯಾರು ತೋಟ ಯಾರ್ಯಾರು ನನಗೆ ಬೇರೆ
ಹಾಂ ಸರ್. ಹಾಂ ಸರ್. ಎಸ್ ಸರ್, ಜಾಯಿಂಟ್ ಸರ್ವೆ ಕಂದಾಯ ಇಲಾಖೆಯವರು ನಾವು ಮಾಡ್ತೀವಿ ಹಾಂ ಸರ್.
ಕಂದಾಯ ಇಲಾಖೆ ನೀವು ಮಾಡಿ ಸರ್ವೆ ಮಾಡಿ ಕೊಡಿ ಒಂದು ರಿಪೋರ್ಟ್ ಆ ಡಿ ಸಿ ಅವ್ರಿಗೆ ಸಬ್ಮಿಟ್ ಮಾಡಿ ಸರ್ಕಾರ ಕಳ್ಸೋಣ.
ಕೊಡ್ತೀವಿ ಸರಿ ಸರ್.
ಯಾಕಂದ್ರೆ ಎಲ್ಲ ಕಡೆ ಲಾಸಸ್ ಆಗಿತ್ತಂದ್ರೆ ಅವ್ರಿಗೆ ಪರಿಹಾರ ಬರೋದ್ರಾಗ ಅನುಕೂಲ ಆಗ್ತದೆ ಒಂದು.
ಸರಿ ಸರ್, ಮಾಡ್ತಾ ಇದ್ದೀವಿ ಸರ್, ಜಾಯಿಂಟ್ ಸರ್ವೆ ಮಾಡ್ತೀವಿ.
ಆಮೇಲೆ ಕೆಲವು ಈ ವಾಡಿಕೆಗಿಂತ ಕೆಲವು ಹೋಬಳಿಗಳಲ್ಲಿ ಸ್ವಲ್ಪ ಮಳೆ ಕಡಿಮೆ ಆಗ್ಯದ.
ಹಾಂ
ಅಲ್ಲಿ ಏನಾದ್ರು ಏನಾದ್ರು ಲಾಸಸ್ ಆಗಿದೆ ನೋಡಿ ಕೊಟ್ಟು ಅಲ್ಲಿ ಏನಾಗಿಲ್ಲ?
ಸರ್, ಮಳೆ ಕೊರತೆಯಿಂದ ಲಾಸಸ್ ಎಲ್ಲೂ ರಿಪೋರ್ಟ್ ಆಗಿಲ್ಲ ಸರ್ ಈ ವರ್ಷ ಆಗಿಲ್ಲ.
ಆಗಿಲ್ಲ. ಹಾ.
ಬಟ್ ನೀವು ಹೇಳ್ದಂಗೆ ಸ್ವಲ್ಪ ಜಾಸ್ತಿ ಮಳೆಯಿಂದ ಪ್ರಾಬ್ಲಮ್ ಆಗಿದೆ ಸರ್.
ಹ್ಮ್. ಹಾ.
ನಾವು ವಿಸಿಟ್ ಮಾಡ್ತಾ ಇದ್ದೀವಿ. ಅದೇನಾದ್ರೂ ಈಲ್ಡಿಗೆ ಸಮ ಮಾಡ್ಬಿಟ್ಟು ರಿಪೋರ್ಟ್ ಸಬ್ಮಿಟ್ ಮಾಡ್ತೀವಿ ಸರ್.
ಹ್ಮ್.
ಆಮೇಲೆ ಗೊಬ್ಬರದ್ದು ಏನ್
ಯಾವಾಗ್ಲೂ ನಮ್ದು ಏನಾಗ್ತಿತ್ತು ಅಂತಂತಂದ್ರ ಗ್ರೌಂಡ್ ಸ್ಟಾಕ್ ಇರ್ತಿತ್ತು ಸರ್. ಬಟ್ ಲಾಸ್ಟ್ ಇಯರ್ ಬಹಳ ಒಳ್ಳೆ ಸೀಸನ್ ಆಯ್ತು ಸರ್ ನಮ್ಗೆ. ಸೊ ಹಂಗಾಗಿ ನಮ್ಗೆ ದಾಸ್ತಾನು ಇರ್ಲಿಲ್ಲ. ಬಟ್ ಏನಂತಂದ್ರೆ ಈ ವರ್ಷ ನಮ್ದು ಬೇಡಿಕೆ ತಕ್ಕಂಗೆ ಬರ್ತಾ ಇದೆ ಸರ್, ಬಟ್ ಗ್ರೌಂಡ್ ಸ್ಟಾಕ್.
ಅಲ್ಲಲ್ಲ, ದಾಸ್ತಾನು ಮಾಡೋದು ಯಾರ್ದು ಕರ್ತವ್ಯ? ನಿಮ್ದು ಯಾರ್ದು? ಯಾರು ಇಡ್ಬೇಕು ಸ್ಟಾಕ್? ಡಿಸ್ಟ್ರಿಕ್ಟ್ ನೀವು ಜೆಡಿ ಯಾರ ಪ್ಯಾಡಿ ಎಷ್ಟದ, ತರಪಿ ನಮಗೆ ಡ್ರೈ ಕ್ರಾಪ್ ಎಷ್ಟದ, ಎಷ್ಟು ಬೇಕಾಗ್ತದೆ ಅಂತ ಪ್ರತಿ ವರ್ಷ ಇರ್ತದೆ.
ಹಾ ಸರ್.
ಈ ಸರಿ ಯಾಕೆ ಇರ್ಲಿಲ್ಲ?
ಸರ್, ಪ್ರತಿ ವರ್ಷ ಇದ್ದಷ್ಟು ಜಾಸ್ತಿ ಇರ್ಲಿಲ್ಲ. ಬಟ್ ಈ ಸಲ ಆಲ್ರೆಡಿ ನಾವು ನಮ್ಗೆ ಏನು ಪ್ರಾಬ್ಲಮ್ ಆಗಿರೋದು ಬರೀ ಯೂರಿಯಾ ಅಷ್ಟೇ ಸರ್, ಬೇರೆ ಯಾವ್ದು ಪೋಷಕಾಂಶಗಳ ಸಮಸ್ಯೆ ಆಗಿಲ್ಲ
ಸರ್. ಇನ್ನೂ ಒಂದು ಕಾಂಪ್ಲೆಕ್ಸ್ ಸರ್, ಬಡವ್ರು ಎಲ್ಲಿಂದ ತರ್ತಾರೆ ಸರ್? ಒಂದ್ ಎಕರೆ ಇದ್ದೇವ್ರು ಐದು ಚೀಲ ತಗೋಬೇಕಂದ್ರೆ ಕಷ್ಟ ಆಗ್ತದೆ.
ಸರ್. ಬಟ್ ಈ ಸಲ
ಆ, ನೀವು R N B C M S ಈ ಕಂಡೀಷನ್ ಇದ್ರೆ
ಇದು ರಾಯಚೂರಾಗ ಸರ್, ನಾನೇ ತಗೊಂಡೆ ಸರ್ ಐದು ಚೀಲ.
ಸರ್ ಹಂಗೆ
ಅಂಗಡಿ ಸರ್ ರಾಯಚೂರಾಗ.
ಅಂಗಡಿಗಳಲ್ಲಿ ಅಂಗಡಿಗಳಲ್ಲಿ ಅಂತ ಅಂಗಡಿ
ಹೌದು,
ಈಗ
ಅದನ್ನ ರಿಸಿಪ್ಟ್ ಕಂಪ್ಲೇಂಟ್ ಕೊಡು.
ತೆಲಂಗಾಣದಿಂದ ಜಾಸ್ತಿ ತಗೊಂಡು ಬರ್ತಾರೆ ಸರ್ ಈಗ ಯೂರಿಯಾ.
ಅಲ್ಲ ಅಲ್ಲ, ಅದು ಅಲ್ಲ, ನಾನು ಹೇಳ್ತೀನಿ, ಒಂದು ಆ ಟೈಪ್ ಅವ್ರು ಕಂಡೀಷನ್ ಮಾಡಂಗಿಲ್ಲ ರೈತರಿಗೆ. ಯಾವುದು ನಿನಗೆ ಯಾವ್ದು ಬೇಡಿಕೆ ಬೇಕೋ ಅವ್ರು ಕೊಡ್ಬೋದು. ಬಟ್ ಅವರಲ್ಲಿ ಅಂಗಡಿಯಲ್ಲಿ ಇರೋಂಥ ಸ್ಟಾಕ್ ಇತ್ತಂದ್ರೆ ಯಾವುದೇ ಕಾರಣಕ್ಕೆ ಕೊಡ್ಬೇಕು. ಕಂಡೀಷನ್ ನೀನು ಇದೇ ತಗೊಂಡ್ರೆ ನಿನಗೆ ಇದು ಕೊಡ್ತೀವಿ ಅಂತಿತ್ತಂದ್ರೆ ನೀನು ಕಂಪ್ಲೇಂಟ್ಸ್ ಸೀದಾ ಕೊಡು.
ಎಸ್,
ನೀನು ಆ ಅಂಗಡಿಯನ್ನು ಮಾಡಿ ಬ್ಲಾಕ್ ಲಿಸ್ಟ್ ಮಾಡು, ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡು.
ಹೌದು, ಯಾವ ರೈತರಿಗೂ. ಹೌದು ಸರ್.
ಪ್ರತಿ ಅಂಗಡಿ ಅದೇ
ಒಂದು
ಪ್ರತಿ ಅಂಗಡಿ ಸರ್ ಹೋಗ್ಬೇಕು ಸರ್.
ನಡ್ದದ ಸರ್. ಪ್ರತಿ ಅಂಗಡಿ ಪ್ರತಿ ಅಂಗಡಿ ಎಲ್ಲಿಗಾರ ಅಂಗಡಿ ಯಾವ ಆಗ್ಲಿ.
ಅವರು ಯಾರು ಆಫೀಸರ್ ಹೋಗ್.
ವಿತ್ ರೈಟಿಂಗ್ ನಲ್ಲಿ.